ಏನು ವರ್ಟಿಕಲ್ ಗಾರ್ಡನ್, ಲಂಬ ಉದ್ಯಾನ ಗಾರ್ಡನನ್ನು ಯಾಕೆ ರೀತಿ ಮಾಡಬೇಕು ಅನ್ನೋದ್ರ ಬಗ್ಗೆ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಈಗ ಐವತ್ತು ವರ್ಷಗಳ ಹಿಂದೆ ಹೋದಾಗ ನಮ್ಮ ದೇಶದಲ್ಲಿ ನಮಗೆ ಆಹಾರ ಉತ್ಪಾದನೆಯಲ್ಲಿ ನಮಗೆ ಸಾಕಷ್ಟು ನಮ್ಮ ದೇಶದಲ್ಲಿರ್ತಕ್ಕಂಥ ಜನಗಳಿಗೆ ಎಷ್ಟು ಆಹಾರ ಬೇಕೋ ಅಷ್ಟು ಆಹಾರ ಉತ್ಪಾದನೆ ಆಗ್ತಿರ್ಲಿಲ್ಲ. ತೋಟಗಾರಿಕೆ ಇದ್ ಬಿಡಿ, ನಾವು ಧಾನ್ಯಗಳನ್ನು ಸಹ ನಮ್ಗೆ ಏನು ಬೇಕೋ ಅದರಲ್ಲಿ ನಮ್ಮ ದವಸ ಧಾನ್ಯಗಳನ್ನು ಸಹ ನಮ್ಮ ನಮಗೆ ಬೇಕಾದಂಥ ದವಸ ಧಾನ್ಯಗಳನ್ನು ಬೆಳ್ಕೊಳ್ತಕ್ಕಂಥ ಒಂದು ಪರಿಸ್ಥಿತಿನಲ್ಲಿ ಇರಲಿಲ್ಲ. ಇವತ್ತು ನಾವು ನಮಗೆ ಏನು ಬೇಕಾಗಿರ್ತಕ್ಕಂಥಕ್ಕಿಂತಲೂ ಹೆಚ್ಚಾಗಿ ನಾವು ಇವತ್ತು ಉತ್ಪಾದನೆಯನ್ನು ಮಾಡ್ತಾ ಇದ್ದೀವಿ. ಅದರಲ್ಲೂ ತೋಟಗಾರಿಕೆ, ಇವತ್ತು ತೋಟಗಾರಿಕೆ ಉತ್ಪನ್ನಗಳು ನಮ್ಮಲ್ಲಿ ಕೇವಲ ನೂರು ಮಿಲಿಯನ್ ಟನ್ ಇದ್ದಿದ್ದು ಈಗ ಇವತ್ತು ಮುನ್ನೂರ ಐವತ್ತೆರಡು ಮಿಲಿಯನ್ ಟನ್ನಷ್ಟು ನಾವು ಇವತ್ತು ನಮ್ಮ ದೇಶದಲ್ಲಿ ನಾವು ಉತ್ಪಾದನೆ ಮಾಡ್ತಾ ಇದ್ದೀವಿ. ನಮಗೆ ಏನು ಅಗತ್ಯ ಬೇಕಾಗಿದೆಯೋ ತೋಟಗಾರಿಕೆ ಹಣ್ಣು ಹಂಪಲುಗಳಾಗಿರ್ಬೋದು ಅಥವಾ ನಮಗೆ ದವಸ ಧಾನ್ಯಗಳನ್ನು ಇವತ್ತು ನಮಗೆ ಬೇಕಾಗಿರ್ತಕ್ಕಂಥ ಇನ್ನೂ ಹೆಚ್ಚಾಗಿ ನಾವು ಇವತ್ತು ಉತ್ಪಾದನೆಯನ್ನು ಮಾಡ್ತಕ್ಕಂಥ ಪರಿಸ್ಥಿತಿನಲ್ಲಿ ನಾವಿದ್ದೀವಿ. ಇದಕ್ಕೆ ನಮ್ಮ ದೇಶದಲ್ಲಿ ಆಗಿರ್ತಕ್ಕಂಥ ಈ ಒಂದು ಕೃಷಿ ತಾಂತ್ರಿಕತೆಗಳ ಅಭಿವೃದ್ಧಿ ಹಾಗೂ ನಮ್ಮ ಒಂದು ಏನು ರೆವಲ್ಯೂಷನ್, ಆ ಒಂದು ಇದರಿಂದ ನಮ್ಮಲ್ಲಿ ತಾಂತ್ರಿಕತೆಗಳ ಅಳವಡಿಕೆಯಿಂದ ಇವತ್ತು ಉತ್ಪಾದನೆಯನ್ನು ಜಾಸ್ತಿ ಮಾಡಿ ನಮಗೆ ಬೇಕಾದಂಥ ಆಹಾರ ಧಾನ್ಯಗಳನ್ನು ನಾವು ಉತ್ಪಾದನೆ ಮಾಡ್ತಾ ಇದ್ದೀವಿ. ಆದರೆ ಇವತ್ತು ಕೂಡ ನಮ್ಮ ದೇಶದಲ್ಲಿ.